Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಬೆಂಡೆಕಾಯಿ ಬಜ್ಜಿ ರೀ. ಬೆಂಡೆಕಾಯ್ದು ಬಜ್ಜಿ ಮಾಡೋದು ಹೆಂಗೆ ಅಂತೇಳಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ತೋರಿಸ್ತೀನಿ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿಯಾಗಿರ್ತಾವೆ ರೀ ಇವು. ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ಇಷ್ಟ ಆಗೇ ಆಗ್ತಾವೆ. ಇದಕ್ಕೆ ನಾನು ಗ್ಯಾರಂಟಿ. ಓಕೆ, ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವು. ಬರ್ರಿ ಈಗ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಹೊಸದಾಗಿ ನೋಡದೇ ಇರೋರು ನೋಡಾಕತ್ತವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಫಸ್ಟಿಗೆ ನಾ ಇಲ್ಲಿ ಬೆಂಡೆಕಾಯಿ ತೊಗೊಂಡೀನಿ ರೀ. ಈ ಟೈಪ ಎಳೆವು ಸಣ್ಣ ಬೆಂಡೆಕಾಯಿ ಇರ್ತಾವಲ್ಲ ಅವು ತೊಗೊಂಡು ಈ ಟೈಪ್ ಕಟ್ ಮಾಡಿ ಇಟ್ಕೋಬೇಕು ರೀ. ನಡುವ ಹಿಂಗೆ ಒಂದು ಸೈಡ್ ಅಷ್ಟನ ಎಲ್ಲ ಬೆಂಡೆಕಾಯಿನೂ ಕಟ್ ಮಾಡಿ ಇಟ್ಕೊಂಡೀನಿ ನಾ. ಈಗ ಇವನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ರೀ ಎಣ್ಣೆ ಒಳಗೆ. ಓಕೆ, ಇವು ನೆನ್ಪಿಟ್ಕೋರಿ, ಒಂದು ಸೈಡ್ ಅಷ್ಟೇ ಕಟ್ ಆಗಿರ್ಬೇಕದು, ಅಂದ್ರೆ ಒಳಗೆಲ್ಲ ಚೆನ್ನಾಗಿ ಫ್ರೈ ಆಗುತ್ತಂತೇಳಿ ಅಷ್ಟನ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ನಿಮ್ಮ ಹತ್ರ ಇದ್ದರೆ ಚಾಟ್ ಮಸಾಲ ಇದ್ದರೆ ಅದನ್ನ ಹಾಕಿಬಿಟ್ಟು ಎಣ್ಣೆ ಒಳಗೆ ಚೆನ್ನಾಗಿ ರೋಸ್ಟ್ ಮಾಡ್ಕೊರಿ. ಇದನ್ನು ಒಂದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಮಾಡಿಕೊಂಡ್ರೆ ಸಾಕು. ತೋರಿಸ್ತೀನಿ ನಾನು ನಿಮ್ಗೆ ಒಂಚೂರು ಕಲರ್ ಬರೋ ಮಟ್ಟ ಈ ಟೈಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಇವನ್ನ ಬೆಂಡೆಕಾಯಿನ ಹುರ್ಕೋಬೇಕ್ರಿ ಫಸ್ಟಿಗೆ. ಓಕೆ, ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಹಂಗೆ ಲೈಕ್ ಮಾಡೋದು ಮರಿಬೇಡ್ರಿ. ಓಕೆ, ನೋಡಿರಿ ಈಗ ಆಲ್ಮೋಸ್ಟ್ ಆಗ್ಯಾವ ಇವು. ಗೊತ್ತಾಗ್ತದೆ ನಿಮಗೆ ಹುರಿದಿತ್ತು ಮ್ಯಾಲೆಲ್ಲ ಸಿಪ್ಪಿ ಕಲರ್ ಈ type golden brown colour change ಆತ ಅಂತಂದ್ರೆ ಇವು ತೆಗ್ದು ಇಟ್ಕೊಂಡ್ಬಿಡ್ಬೇಕ್ರಿ. ಈಗ ಇದಕ್ಕೆ ಹಿಟ್ಟು ಕಲ್ಸೋಣ ಬರ್ರಿ. ಫಸ್ಟಿಗೆ ನಾ ಇಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ನೀವು ಎಷ್ಟು ಜನ ಅದಿರಲ್ಲ ಅಷ್ಟು ಕ್ವಾಂಟಿಟಿ ನೋಡಿ ಹಾಕೋರಿ ಅಷ್ಟು. ಒಂದು ಮೆಜರ್ಮೆಂಟ್ ಹೇಳ್ಬೇಕಂದ್ರೆ ಕರೆಕ್ಟ್ ನಾ ಇಲ್ಲಿ ಒಂದು ಬಟ್ಲದಷ್ಟು ತೊಗೊಂಡೀನಿ ಅಷ್ಟು. ಅದಕ್ಕೆ ಒಂದು 3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ. ಓಂಕಾಳು ಅಂತೇಳಿ ಸಿಗ್ತಾವಲ್ಲ ರೀ, ಅದನ್ನು 1 ಸ್ಪೂನಷ್ಟು ಹಾಕೋರಿ. ಅಂದರೆ ಇದು ಹೆಲ್ತಿಗೂ ಕೂಡ ಒಳ್ಳೆಯದು, ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ. ಆಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೀ. ಇವು ಬೆಂಡೆಕಾಯಿ ಬಜ್ಜಿ ಆಗಿರೋದ್ರಿಂದ ಮತ್ತು ಖಾರ ಬೇಕಲ್ರಿ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿನಿ ಒಂದು ಜಜ್ಜಿ. ಆಮೇಲೆ ಒಂದು ಚಿಟಿಕೆಯಷ್ಟು ಸೋಡಾ ರೀ, ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಳ್ಳೋಣ. ಈಗ ಕೈಯಿಂದನೇ ಮಿಕ್ಸ್ ಮಾಡ್ಕೊಂಬಿಡ್ರಿ. ಅಂದ್ರೆ ಅದು ಗಂಟು ಗಂಟು ಈ ಥರ ಏನಾರ ಇತ್ತಂದ್ರೆ ಎಲ್ಲ ಸರಿ ಹೋಗುತ್ತಾ, ಅಂದ್ರೆ ಬಜ್ಜಿ ಚೆನ್ನಾಗಿ ಬರ್ತಾವ್ರಿ. ಓಕೆ, ಇದೇ ಟೈಪನ ಸ್ವಲ್ಪ ಹಿಟ್ಟು ಚಲೋತ್ನಾಗ ಕಲ್ಸ್ಕೊಬೇಕ್ರಿ. ಮೇನ್ ಅಂದ್ರೆ ಇದ್ರೊಳಗೆ ಇರ್ತೈತಿ. ನೀವು ಎಷ್ಟು ಹದ ಮಾಡಿ ಕಲಿಸ್ತೀರಲ್ಲ ಬಜ್ಜಿ ಅಷ್ಟು ಚೆನ್ನಾಗಿ ಬರ್ತಾವೆ.
ಓಕೆ ನೋಡಿರಿ, ಈ ಟೈಪ ಗರ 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 ತಿರುಗಿಸ್ಬೇಕು ರೀ ಹಿಂಗೆ ಕೈ ಒಂದೀಟ, ಅಂದ್ರೆ ಗಂಟು ಇರಂಗಿಲ್ಲ ಎಲ್ಲಿನೂ. ನಿಮ್ಮ ಕಡೆ ಇದು ಸ್ಲೈಡರ್ ಇರ್ತೈತಲ್ಲ, ಅದು ಸ್ಮ್ಯಾಶ್ ಮಾಡೋದು ಬ್ಲೆಂಡ್ ಮಾಡೋದು ಅದು ಇತ್ತಂತಂದ್ರೆ ಅದರಿಂದನೂ ಮಿಕ್ಸ್ ಮಾಡ್ಕೋಬೋದು. ನಾ ಇಲ್ಲಿ ಕೈಯಿಂದನೇ ಬೆಸ್ಟ್ ಅಂತೇಳಿ ಮಾಡಿ ತೋರ್ಸೀನಿ ನಿಮ್ಗೆ ಅಷ್ಟನ. ನೋಡಿ, ಫೈನಲಿ ಕಲ್ಸ್ಕೊಂಡೀನಿ. ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಇದಕ್ಕೆ. ಏನಂದ್ರೆ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು ನನಗೆ, ಅದಕ್ಕೆ ನಾ ಇಲ್ಲಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡೀನಿ. ಸೊ ಆಮೇಲೆ ಟೇಸ್ಟೂ ಬರುತ್ತೆ ರೀ ಇದು. ಇದನ್ನು ಹಾಕ್ಕೊಳ್ಳೇಬೇಕು ಅಂತ ಚೆನ್ನಾಗಿರ್ತದೆ ಹಾಕ್ಕೊಂಡ್ರು. ಓಕೆ, ಇದಕ್ಕೆ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳತ್ತೀನಿ. ಇದನ್ನ ಹಾಕ್ಕೊಂಡು ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಇದು ಲಾಸ್ಟಿಗೆ ಹಾಕ್ಬೇಕ್ರಿ, ಯಾಕಂದ್ರೆ ಫಸ್ಟಿಗೆ ಹಾಕಿಬಿಟ್ರೆ ನಾವು ಒಂಥರ ಕಲರ್ ಬಿಟ್ಕೊಂಡಂಗೆ ಆಗತ್ತಂತೇಳಿ ನಾನು ಹಾಕಿಲ್ಲ. ಇದು ಹೋಮ್ ಮೇಡ್ ಆಗಿರೋದ್ರಿಂದ ಅಷ್ಟೇನು ಕಲರ್ ಬಿಟ್ಟಿಲ್ಲ. ಓಕೆ, ಈಗ ಹಿಟ್ಟು ಒಂದು 10 ನಿಮಿಷ ಇಟ್ಬಿಟ್ಟೀನಿ ರೀ ಅದನ್ನ ಮಾಡಿ. ಈಗ ನೋಡಿರಿ, ಈ ಟೈಪ ಮಿರ್ಚಿ ಬಜ್ಜಿ ಹೆಂಗೆ ಬಿಡ್ತೀರಲ್ಲ ನೀವು ಹಂಗೆ ಇದನ್ನು ಎದ್ಬಿಟ್ಟು ಈ ಕಡೆ ಎಣ್ಣೆ ಕಾಯ್ಸಕ್ಕೆ ಇಟ್ಟೀನಿ ಒಲೆ ಮೇಲೆ. ಈಗ ಒಂದೊಂದಾಗಿ ಬೆಂಡೆಕಾಯಿನ ಈ ಟೈಪ ಇದ್ರೊಳಗೆ ಹಿಟ್ಟೊಳಗೆ ಎದ್ಬಿಟ್ಟು ಹಿಂಗೆ ಬಿಡ್ಬೇಕು ರೀ ಬಜ್ಜಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳಿರಿ. ಮಕ್ಳಿಗತಿ ಎಲ್ಲ ಭಾಳ ಇಷ್ಟ ಆಗುತ್ತಿದು ನೋಡಿರಿ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಬೆಂಡೆಕಾಯಿ ಪಲ್ಯ ಎಲ್ಲ ತಿನ್ನೋಕೆ ಕೆಲವೊಬ್ರಿಗೆ ಭಾಳ ಜನಕ್ಕೆ ಇಷ್ಟ ಆಗಂಗಿಲ್ಲ. ಅಂಥವ್ರು ಈ ಟೈಪ ಹೊಸ ಹೊಸ ಮೆಥಡ ಮಾಡಿದ್ರೆ ತಿನ್ನೋಕ್ಕೂ ಇಷ್ಟ ಆಗ್ತದೆ. ಆಮೇಲೆ ಲೋಳೆ ಟೈಪ್ ಹಾಗೇನೂ ಅನ್ಸಂಗಿಲ್ಲ ರೀ ಇದು. ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗಿರೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ. ಅದು ಕಟ್ ಮಾಡಿದ್ದು ಹೊರಗೆ ಸೈಡ್ ಬರೋ ಹಂಗೆ ಮಾಡಿಬಿಟ್ಟು ಆ ಕಡೆ ಈ ಟೈಪ ಹಿಂಗೆ ಎದ್ದಿ ಎದ್ದಿ ಎಷ್ಟು ಹಿಡಿತಾವಲ್ಲ ಅದ್ರೊಳಗೆ ಅವನ್ನ ಬಿಟ್ಕೊಂಬಿಡ್ರಿ. ಇವೇನು ತಳ ಹಿಡಿಯಂಗಿಲ್ಲ, ಏನೂ ಇಲ್ಲ. ಭಾಳ ಅಂದ್ರೆ ಭಾಳ ಚಲೋ ಬರ್ತಾವೆ ರೀ. ಸೇಮ ನೀವು ಮಿರ್ಚಿ ಬಜ್ಜಿ ಹೆಂಗೆ ಮಾಡ್ತಿರಲ್ಲ ಅದೇ ಟೈಪ ಬರ್ತಾವೆ ನೋಡಿರಿ ಇಲ್ಲಿ. ಓಕೆ ನೋಡಿರಿ ಎಷ್ಟು ಚೆನ್ನಾಗಿ ಫ್ರೈ ಆಗಕತ್ತಾವ ಅಂತೇಳಿ. ಅಷ್ಟೇ ಪಳ್ಳಾಗಿರ್ತಾವೆ ರೀ, ಏನು ಒಳಗೆ ಹಿಟ್ಟು ಹಿಟ್ಟು ಇರಂಗಿಲ್ಲ, ಹಸಿ ವಾಸನೆನೂ ಇರಂಗಿಲ್ಲ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ. ನೀವು ಒಂದು ಸಲ ಮಾಡಿ ನೋಡ್ರಲ್ಲ, ನಾ ಹೇಳೋಕ್ಕಿಂತ ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ಅಂತೇಳಿ. ಆಮೇಲೆ ಸುಲಭವಾಗಿ ಬರೀ ಒಂದು 5 ನಿಮಿಷನಾಗನ ಮಾಡ್ಕೋಬೋದು, 5ರಿಂದ 10 ನಿಮಿಷ ಅಷ್ಟೆ. ಈವ್ನಿಂಗ್ ಟೈಮ್ನಾಗ ಈಗಂತೂ ಮಳೆಗಾಲ ದಿನ ಬಿಸಿ ಬಿಸಿದು ಏನಾರ ತಿನ್ಬೇಕಂತ ಅನ್ನಿಸ್ತಿರ್ತೈತಿ. ಅಂಥ ಟೈಮ್ದಾಗೆಲ್ಲ ಮನ್ಯಾಗ ಬೆಂಡೆಕಾಯಿ ಇದ್ವು ಅಂದ್ರೆ ಈ ಟೈಪ್ ಒಂದು ಹೊಸ ರೆಸಿಪಿ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ನಂಗೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ನೋಡಿರಿ, ಈಗ ಫೈನಲಿ ಬಜ್ಜಿ ರೆಡಿ ಆಗ್ಯಾವು. ಈಗ ನಾ ಇನ್ನೊಂದು ಸಾಚೆ ಹಾಕಿ ತೋರಿಸ್ತೀನಿ ನಿಮ್ಗೆ, ನೋಡ್ತಿರ್ಬೋದು ನೀವು. ಇವು ಅದಕ್ಕಿಂತ ಮಸ್ತ್ ಬಂದಾವ್ರಿ. ಅಂದ್ರೆ ಹಿಟ್ಟು ಚೆನ್ನಾಗಿ ಅದಕ್ಕೆ ಕೋಟಿಂಗ್ ಆಗ್ಬೇಕು ರೀ, ಅಂದ್ರೆ ಅದು ಬಿಟ್ಕೊಳಂಗಿಲ್ಲ, ಚೆನ್ನಾಗಿ ಬರ್ತಾವೆ ನೋಡಿರಿ. ಇದೇ ಟೈಪ ಎಲ್ಲ ಬಜ್ಜಿನೂ ಹಾಕಿಟ್ಕೊಂಬಿಡ್ರಿ. ಇವು ಆಲ್ಮೋಸ್ಟ್ ಆಗ್ಯಾವು. ನೀವು ಒಂದು ಸಲ ಮಾಡಿ ನೋಡಿರಿ ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳಿರಿ. Thank you for watching.